ಪ್ರಿಯ ವೀಕ್ಷಕರೇ, ನಿಮಗೆಲ್ಲ ಈ ನೆನಪಿನ ದೋಣಿಯ ನಾವಿಕ ಮಂಜುನಾಥ್ ಮಾಡುವ ನಮಸ್ಕಾರಗಳು. ಪುಸ್ತಕ ಸರಣಿ, ಪುಸ್ತಕ ಲೋಕದಲ್ಲಿ ಒಂದು ಹೊಸ ಪ್ರಯತ್ನ ಅಂತ ಮೊದಲೇ ಹೇಳಿದ್ದೆ. ಮಾಡಿರ್ಬೋದು ಬಹಳಷ್ಟು ಜನ, ಇಲ್ಲ ಅಂತಲ್ಲ. ಆದ್ರೆ ಯಾವ ಪುಸ್ತಕವನ್ನ ಓದಬೇಕು, ಯಾವ ಪುಸ್ತಕ ಹೊಸದಾಗಿ ಬಂದಿದೆ, ಯಾವ ಪುಸ್ತಕ ಮನುಷ್ಯನನ್ನ ಬಹಳಷ್ಟು ಆಕರ್ಷಿಸುತ್ತೆ, ಯಾವುದು ಓದುಗನನ್ನ ಸೆರೆ ಹಿಡಿಯುತ್ತೆ ಅನ್ನೋದ್ರ ಕುರಿತಾಗಿ ನಾನು ಮಾತಾಡ್ತಾ ಈಗಾಗಲೇ 3 ಪುಸ್ತಕಗಳ ಕುರಿತು ನಿಮ್ ಜೊತೆ ನಾನು ಚರ್ಚೆ ಮಾಡಿದ್ದೀನಿ. ಇವತ್ತು ಮತ್ತೊಂದು ಹೊಸ ಪುಸ್ತಕ ತೆಗೆದುಕೊಂಡು ಬಂದಿದ್ದೀನಿ. ಅದು ಸತ್ಯೆಷ ಎನ್. ಬೆಳ್ಳೂರವರು ಬರೆದಿರುವಂತಹ ಕನ್ನಡೋತ್ಸವ ಅನ್ನುವಂಥ ಕೃತಿ. ವಿವಿಡ್ಲಿಪಿ ಪಬ್ಲಿಕೇಶನ್ ಅಲ್ಲಿ ಮೂಡಿ ಬಂದಿರುವಂತಹ ಈ ಪುಸ್ತಕ ಕನ್ನಡ ಸಾರಸ್ವತ ಲೋಕದಲ್ಲಿರುವಂತಹ ಒಂದು ವಿಭಿನ್ನ ಪ್ರಯತ್ನ ಅಂತ ನಾನು ಅನ್ಕೊಂಡಿದ್ದೀನಿ. ಬೇರೆಯವ್ರು ಮಾಡಿಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಯಾಕಂದ್ರೆ ನಾನು ನೋಡಿಲ್ಲ. ನಾನು ಓದಿರುವಂತ ಈ ಪುಸ್ತಕ ಇದೊಂದು ವಿಭಿನ್ನ ರೂಪವನ್ನು ಪಡೆದುಕೊಂಡಿರುವಂತಹ ಪುಸ್ತಕ ಅನ್ನೋ ಕಾರಣಕ್ಕಾಗಿ ನಾನು ಇದನ್ನ ನಿಮ್ ಜೊತೆಯಲ್ಲಿ ಹಂಚ್ಕೋಬೇಕು ಅಂತ ಬಂದಿದ್ದೀನಿ. ಸರ್, ಏನಿದೆ ಈ ಪುಸ್ತಕ ಅಂತ ಕೇಳಿದಾಗ ಸತ್ಯೆಷ ಎನ್. ಬೆಳ್ಳೂರವರು ಒಂದು ಹೊಸ ಪ್ರಯತ್ನ ಮಾಡ್ತಾರೆ. ಇದರಲ್ಲಿ ಕನ್ನಡ ನಾಡಿನ ಚರಿತ್ರೆಯನ್ನ ಹೇಳ್ಬೇಕು. ಯಾವ ರೀತಿಯಾಗಿ ಹೇಳ್ಬೇಕು? ಉದಾಹರಣೆಗೆ ನಿಮಗೆ ವಿಜಯನಗರ ಸಾಮ್ರಾಜ್ಯದ ಕುರಿತಾಗಿ ಹೇಳ್ತಿರ್ಬೇಕಾದಂತ ಟೈಮಲ್ಲಿ ಒಂದು ಹಾಡು ಬರುತ್ತೆ. ಅದು ವಿಷ್ಣುವರ್ಧನ್ ಹಾಡಿದ್ದು. ಕರ್ನಾಟಕದ ಇತಿಹಾಸದಲ್ಲಿ ಬಂಗಾರದ ಯುಗದ ಕಥೆಯನ್ನ ಹಾಡುವೆ ಕೇಳಿ, ನಾ ಹಾಡುವೆ ಕೇಳಿ ಅಂತ ಹಾಡ್ತಾ ಹೆಂಗೆ ಹಂಪಿ ಚರಿತ್ರೆಯನ್ನ ಹೇಳ್ತಾರೆ. ಇಲ್ಲಿ ನಾಟಕದ ರೂಪದಲ್ಲಿ ನಾಟಕದಲ್ಲಿ ಬರುವಂತ ಪಾತ್ರಗಳು ಇಡೀ ಕನ್ನಡ ನಾಡಿನ ಚರಿತ್ರೆಯನ್ನ ಹೇಳ್ತವೆ. ಎಸ್ಪೆಷಲಿ ಇದರಲ್ಲಿ ಒಟ್ಟು 17 ದೃಶ್ಯಗಳನ್ನ ಕಟ್ಟಿಕೊಡ್ತಾರೆ. ಈ 17 ದೃಶ್ಯಗಳಲ್ಲಿ ಅವರು 2 ಪಾತ್ರಗಳು ಮಾತ್ರ ಬಹಳ ಇಂಪಾರ್ಟೆಂಟ್ ಆಗಿ ಬರುತ್ತೆ. ಒಂದು ಕನ್ನಡಿಗ, ಮತ್ತೊಂದು ಕನ್ನಡತಿ. ಇಲ್ಲಿ ಪ್ರೊಫೆಸರ್ ಬಂದ್ಬಿಟ್ಟು ಅವರು ಸಂಶೋಧನೆ ಮಾಡಿಬಿಟ್ಟು ಕನ್ನಡದ ಸಂಸ್ಕೃತಿ, ಕನ್ನಡ ಭಾಷೆ, ಕನ್ನಡದ ಪರಂಪರೆ, ಕರ್ನಾಟಕದ ಇತಿಹಾಸ ಎಷ್ಟೊಂದು ಪ್ರಾಚೀನವಾಗಿದೆ, ಎಷ್ಟೊಂದು ಪುರಾತನವಾಗಿದೆ ಅನ್ನೋದನ್ನ ತಿಳಿಸಿಕೊಟ್ಟು ಇದನ್ನ ಮುಂದಿನ ತಲೆಮಾರಿಗೆ ತಿಳಿಸಿಕೊಡುವಂತ ಕೆಲಸ ನಿಮ್ಮದಾಗಿದೆ ಅಂತ ಹೇಳ್ಬಿಟ್ಟು ಕನ್ನಡ ಮತ್ತು ಕನ್ನಡತಿ ಅನ್ನುವಂತ ಇಬ್ಬರಿಗೆ ತಿಳಿಸಿಕೊಡ್ತಾರೆ. ಆ ಕನ್ನಡ ಮತ್ತು ಕನ್ನಡತಿ ಬೇರೆ ಯಾರು ಅಲ್ಲ, ನಾವು ನೀವೇ ಅಂತ ನಾವು ಅನ್ಕೋಬೇಕು. ಕಾರಣ ಏನು ಅಂದ್ರೆ ನಮ್ಮ ಭಾಷೆ, ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರ, ನಮ್ಮ ರಾಜ್ಯದ ಹಿರಿಮೆ, ಇದೆಲ್ಲವನ್ನು ತಿಳಿಸಿಕೊಡುವಂತ ಜವಾಬ್ದಾರಿ ನಮ್ಮ ಮೇಲೂ ಇದೆ. ಅದನ್ನ ಇವರು ಕನ್ನಡ ಮತ್ತು ಕನ್ನಡತಿಯ ರೂಪದೊಳಗೆ ಏನಪ್ಪಾ ಅಂದ್ರೆ ಕಟ್ಟಿಕೊಡೋ ಪ್ರಯತ್ನ ಮಾಡ್ತಾರೆ. ಎಷ್ಟು ಅದ್ಭುತವಾಗಿ ಕಟ್ಟಿಕೊಡ್ತಾರೆ ಅಂದ್ರೆ, ಬುಡಕಟ್ಟು ಜನಾಂಗ ಬರುತ್ತೆ. ಬುಡಕಟ್ಟು ಜನಾಂಗ ನಮ್ಮಲ್ಲಿರುವಂತಹ ಸೋಲಿಗರಾದಿಯಾಗಿ ಬಹಳಷ್ಟು ಜನಾಂಗಗಳ ಕುರಿತಾಗಿ ಉಲ್ಲೇಖ ಮಾಡ್ತಾರೆ. ಅಲ್ಲಿಂದ ಪ್ರಾರಂಭಗೊಂಡು ಕನ್ನಡ ನೆಲದ ಮೊದಲ ರಾಜಮನೆತನ ಕದಂಬರು, ಕದಂಬರಿಂದ ಪ್ರಾರಂಭಗೊಳ್ಳುತ್ತೆ. ಕದಂಬರು ಅಂತಂದಾಗ ನಾವು ಒಂದು ಮಯೂರ ಶರ್ಮನನ್ನ ನಾವು ನೋಡ್ತೀವಿ. ಮಯೂರ ಶರ್ಮ, ಮಯೂರ ವರ್ಮ.
ಇಲ್ಲಿ ಒಂದು ವಿಶೇಷ ಏನಿದೆ ಅಂತಂದ್ರೆ, ಈ ನಾಟಕದ ಕೃತಿಯಲ್ಲಿ ಅವರು ಈ ಕೃತಿಗಾಗಿನೇ ಹಲವಾರು ಗೀತೆಗಳನ್ನು ಬರೀತಾರೆ. ಈ ಗೀತೆಗಳು ಓದಿಸ್ಕೊಂಡು ಹೋಗುತ್ತೆ, ಓದಿಸ್ಕೊಂಡು ಹೋಗುತ್ತೆ ಮಾತ್ರ ಅಲ್ಲ, ಓದುವಾಗ ನಮ್ಮನ್ನ ಕಾಡುತ್ತೆ. ಏನ್ ಅದ್ಭುತವಾದಂತ ಸಾಲುಗಳು ಅಂತಂದ್ರೆ, ನಾನು ಎರಡು ಇಲ್ಲಿ ಮಯೂರ ಶರ್ಮನ ಕುರಿತಾಗಿ ಬರೆದಿರುವಂತಹ ಕವಿತೆಗಳನ್ನ ನಾನು ನಿಮ್ಗೆ ಹೇಳ್ತೀನಿ. ಮಯೂರ ಶರ್ಮ, ಮಯೂರ ವರ್ಮ ಅಂತ ನಾನು ಆಗ್ಲೇ ಹೇಳಿದೆ. ಯಾಕಂದ್ರೆ ಮಯೂರನಾಗೆ ಶರ್ಮನಾಗಿರುವಂತವನು ದರ್ಬೆಯನ್ನ ಬಿಟ್ಟು ಕತ್ತಿಯನ್ನ ಹಿಡಿದು ಹೋರಾಟ ಮಾಡ್ತಾ ಮಯೂರ ವರ್ಮನಾದಂತ ಕಥೆಯನ್ನ ನಾವು ಓದಿದೀವಿ. ಇವರು ಇಲ್ಲಿ ಕವಿತೆ ರೂಪದೊಳಗೆ ಕಟ್ಟಿಕೊಡ್ತಾರೆ. ಬಹಳಷ್ಟು ಪ್ರತಿಯೊಂದು ಅಂಕದಲ್ಲಿಯೂ ಕೂಡ, ಪ್ರತಿಯೊಂದು ದೃಶ್ಯದಲ್ಲಿಯೂ ಕೂಡ, ಪ್ರತಿಯೊಂದು ರಾಜಮನೆತನದ ಕುರಿತಾಗಿ ಹೇಳುವಾಗನೂ ಕೂಡ ಒಂದು ವಿಭಿನ್ನತೆಯನ್ನ ತೋರಿಸೋ ಪ್ರಯತ್ನ ಮಾಡ್ತಾರೆ. ಇಲ್ಲಿ ಮಯೂರವರ್ಮನ ಕುರಿತಾಗಿ ಹೇಳುವಾಗ ಅವ್ರು ಹೇಳ್ತಾರೆ, ಕನ್ನಡ ನಾಡಿನ ರಾಜವಂಶದಲ್ಲಿ ಕನ್ನಡ ಕಲಿಗಳು ನೂರಾರು, ಮೊದಲನೇ ರಾಜ್ಯವ ಕಟ್ಟಿದ ಎಮ್ಮಯ್ಯ ಮಯೂರವರ್ಮಗೆ ಸಮನಾರು, ಮಧುಕೇಶ್ವರನ ಪೂಜೆಯೊಳಿರುತ್ತಿಹ ವಿಪ್ರಮೋತ್ತಮನ ಕಥೆಯು ಇದು, ದರ್ಬೆಯ ತೊರೆಯುತ್ತ ಖಡ್ಗವನೆತ್ತಿದ ಕದಂಬ ರಾಜನ ಗಾಥೆ ಇದು ಅಂತ. ನಾನು ಹೇಳ್ದ್ನಲ್ಲ, ದರ್ಬೆಯನ್ನ ಬಿಟ್ಟು ಕತ್ತಿಯನ್ನ ಹಿಡಿದಿದ್ದನ್ನ. ಅದಾದ ನಂತರ ಮುಂದುವರೆದವ್ರು ಹೇಳ್ತಾರೆ, ಎಲವೋ ಸೈನಿಕ ಅಶ್ವಾರೋಹಿಯೇ, ಕುದುರೆಯ ನೋಡಿಪ ಪರಿಯೇನು, ನ್ಯಾಯವ ಕೇಳಲು ನ್ಯಾಯವ ನೀಡದ ಪಲ್ಲವ ರಾಜನ ಮತಿಯೇನು, ನಿಮ್ಮಯ ದುರಹಂಕಾರಕ್ಕೆ ನೋಡಿರಿ ಕೊಡುವೆನು ಎಂತಹ ಉತ್ತರವ, ಚಾಣಕ್ಯನ ಪರಿ ರಾಜ್ಯವ ಕಟ್ಟುತ್ತ ಏರುವೆ ನಾಗಸದೆತ್ತರವ ಅಂತ. ಎಷ್ಟು ಅದ್ಭುತವಾದಂತಹ ಸಾಲುಗಳು. ಚಾಣಕ್ಯನೊಂದಿಗೆ ಹೋಲಿಕೆ ಮಾಡಿಕೊಂಡು ಚಾಣಕ್ಯ ಯಾವ ರೀತಿಯಾಗಿ ಮೌರ್ಯ ಸಾಮ್ರಾಜ್ಯವನ್ನ ಕಟ್ಟದ, ಅದೇ ತರ ನಾನು ಕೂಡ ಒಂದು ಸಾಮ್ರಾಜ್ಯವನ್ನ ಕಟ್ತೀನಿ ಅಂತ ಹೇಳ್ತಾನೆ. ಮುಂದವರು ಆ ಹಾಡಿನಲ್ಲಿ ಬರೀತಾರೆ, ಬನ್ನಿರಿ ಗೆಳೆಯರೇ ಬನ್ನಿರಿ ಯೋಧರೆ, ಪಲ್ಲವರನ್ನು ಸದೆ ಬಡಿಯೋಣ, ವೈರಿಗಳೆಲ್ಲರ ಯುದ್ಧದಿ ದಮನಿಸಿ ಹೊಸ ನಾಡೊಂದನ ಕಟ್ಟೋಣ, ಪಿಂಚ ಪತಾಕೆಯ ನೆರಳಲ್ಲಿ ಎಮ್ಮಯ್ಯ ಕನ್ನಡ ಡಿಂಡಿಮ ಮೊಳಗಿರಲಿ, ಭರತನು ಆಳಿದ ನಾಡಿನ ಎಲ್ಲೆಡೆ ಕನ್ನಡತನವದು ಬೆಳಗಿರಲಿ, ಕನ್ನಡತನವದು ಬೆಳಗಿರಲಿ ಅಂತ. ಈ ರೀತಿಯಾಗಿ ಹಲವಾರು ಕವಿತೆಗಳನ್ನು ಇದರಲ್ಲಿ ರಚಿಸಿ ಓದುವವನಿಗೆ ಮನಸ್ಸಿಗೆ ಮುದ ನೀಡುವಂತೆ ಮಾಡೋದ್ರ ಜೊತೆಯಲ್ಲಿ ಬಹಳ ಸರಳವಾಗಿ ನಮಗೆ ಚರಿತ್ರೆಯನ್ನು ಹೇಳುವಂತ ಪ್ರಯತ್ನ ಮಾಡ್ತಾರೆ. ಇಲ್ಲಿ ಗಂಗರ್ ಬರ್ತಾರೆ, ರಾಷ್ಟ್ರಕೂಟರು ಬರ್ತಾರೆ, ಬಾದಾಮಿ ಚಾಲುಕ್ಯರು ಬರ್ತಾರೆ. ಹೀಗೆ ಮುಂದುವರಿತಾ ವರಿತಾ ಬೆಂಗಳೂರಿನ ಇತಿಹಾಸ ಬರುತ್ತೆ, ವಿಜಯನಗರ ಸಾಮ್ರಾಜ್ಯ ಬರುತ್ತೆ. ಎಲ್ಲಿವರೆಗೂ ಬರುತ್ತೆ ಅಂತಂದ್ರೆ ಕೊನೆಗೆ ಮುಕ್ತಾಯದ ಹಂತದಲ್ಲಿ ನಮ್ಮ ಮನಸ್ಸಿನಲ್ಲಿ ಏನ್ ಬಂದಿರುತ್ತೆ ಅಂದ್ರೆ, ನಮ್ಮ ಕನ್ನಡ ನಾಡು ಎಂತ ಶ್ರೀಮಂತವಾದಂತ ನಾಡು, ಕನ್ನಡವನ್ನು ಆಳಿದಂತಹ ಜನಗಳು ಅದೆಷ್ಟು ಅದ್ಭುತವಾದಂತಹ ಜನಗಳು, ಈ ಎಲ್ಲರ ಕುರಿತಾಗಿ ಏನಪ್ಪಾ ಅಂದ್ರೆ ಇವ್ರು ಎಷ್ಟು ಅದ್ಭುತವಾಗಿ ಬರೆದಿದ್ದಾರಲ್ಲ ಅನ್ನೋಂಥ ಒಂದು ಫೀಲ್ ನಮಗೆ ಬರಲೇಬೇಕು. ಯಾಕಂದ್ರೆ ಇಡೀ ಪುಸ್ತಕ ವಿವಿಡ್ಲಿಪಿ ಪಬ್ಲಿಕೇಶನ್ ಅಲ್ಲಿ ಬಂದಿರುತ್ತೆ. ಆಲ್ರೆಡಿ ನಾನು ಹೇಳಿದ್ದೀನಿ, ಇಲ್ಲಿ ಮೇಲ್ಗಡೆನೆ ಬರ್ದಿದ್ದಾರೆ, ಇದು ಕನ್ನಡಿಗರ ಆತ್ಮಕಥೆ ಅಂತ ಹೇಳ್ಬಿಟ್ಟು. ಕನ್ನಡಿಗರ ಆತ್ಮಕಥೆ ಇದು ಕೇವಲ ಒಂದು ಕೃತಿಯಾಗಿ ಮಾತ್ರ ಉಳಿದಿಲ್ಲ. ಈ ಕೃತಿಯನ್ನ ಇಟ್ಟುಕೊಂಡು ನಾಟಕ ರೂಪವನ್ನು ಕೂಡ ತಾಳಿದಂತ ಈ ಕೃತಿ ನಾಟಕವಾಗಿ ಪ್ರದರ್ಶನ ಕೂಡ ಆಗಿದೆ. ಬಹಳಷ್ಟು ಜನಗಳು ಈ ನಾಟಕ ಪ್ರದರ್ಶನವನ್ನ ನೋಡ್ಬಿಟ್ಟು ಮೆಚ್ಚಿಕೊಂಡಿದ್ದಾರೆ.
ಬೆಳ್ಳೂರವರು ಏನೋ ಒಂದು ಹೊಸ ಪ್ರಯೋಗ ಮಾಡಬೇಕು, ಪ್ರಯತ್ನ ಮಾಡಬೇಕು ಅಂತ ಮಾಡಿದ್ದು ಹೆಂಗಾಗಿದೆ ಅಂತಂದ್ರೆ, ನಿಜಕ್ಕೂ ಪ್ರತಿಯೊಬ್ಬರು ಓದ್ಲೇಬೇಕಾದಂತ ಒಂದು ಕೃತಿಯಾಗಿ ಕಾಡುತ್ತೆ. ನನ್ಗಂತೂ ಇದು ಪುಸ್ತಕ ಓದ್ತಿರ್ಬೇಕಾದ್ರೆ ಅನ್ನಿಸ್ತು, ನಾನು ಓದಿರುವಂತ ಬಹಳಷ್ಟು ಪುಸ್ತಕಗಳಲ್ಲಿ ಇದು ಒಂದು ವಿಭಿನ್ನವಾದಂತ ಪುಸ್ತಕ ಅಂತ ನನಗನ್ನಿಸ್ತು. ಯಾಕಂದ್ರೆ ಕನ್ನಡ ನಾಡಿನ ಚರಿತ್ರೆಯನ್ನ ನಾವು ಇತಿಹಾಸದ ಪುಟಗಳಲ್ಲಿ ತೆಗೆದುಕೊಂಡು ನೋಡ್ತೀವಿ. ಕರ್ನಾಟಕ ಏಕೀಕರಣ ಚಳವಳಿ ಅಂತ ನೋಡ್ತೀವಿ. ಅದಾದ ನಂತರ ಪ್ರಾಚೀನ ಭಾರತ ಇತಿಹಾಸದಲ್ಲಿ, ಮಧ್ಯಯುಗೀನ ಭಾರತ ಇತಿಹಾಸದಲ್ಲಿ, ಆಧುನಿಕ ಭಾರತ ಇತಿಹಾಸದಲ್ಲಿ ಕರ್ನಾಟಕದ ಬಗ್ಗೆ ಓದ್ತಾ ಹೋಗ್ತೀವಿ. ಅದರಲ್ಲಿ ಕದಂಬರು, ರಾಷ್ಟ್ರಕೂಟರು, ಚಾಲುಕ್ಯರು, ಹೊಯ್ಸಳರು, ಕಲ್ಯಾಣಿ ಚಾಲುಕ್ಯರು, ಹೀಗೆ ಬಹಳಷ್ಟು. ಅದರಲ್ಲಿ ಕೂಡ ಏನಪ್ಪಾ ಅಂದ್ರೆ ಪುಲಕೇಶಿ ಮತ್ತು ನಮ್ಮ ಇನ್ನೊಬ್ಬ ರಾಜ ಹರ್ಷವರ್ಧನನ ಹೋರಾಟದ ಕುರಿತಾಗಿ ನಾವು ನೋಡ್ತೀವಿ. ಇಮ್ಮಡಿ ಪುಲಕೇಶಿ ಬಗ್ಗೆ ಅಭಿಮಾನ ಪಡ್ತೀವಿ, ಗರ್ವ ಪಡ್ತೀವಿ. ಇವೆಲ್ಲ ಇತಿಹಾಸದ ಪುಟಗಳಲ್ಲಿ ಓದುವಾಗ. ಆದರೆ ಒಂದು ಐತಿಹಾಸಿಕ ಚರಿತ್ರೆಯನ್ನ ಕಾವ್ಯ ರೂಪದೊಳಗೆ, ನಾಟಕ ರೂಪದೊಳಗೆ ತೆಗೆದುಕೊಂಡು ಬಂದು ಆ ನಾಟಕದಲ್ಲಿ ನಮ್ಮ ಇಡೀ ಕರ್ನಾಟಕದ ಚರಿತ್ರೆ ಹೆಂಗಿದೆ, ಕನ್ನಡ ನಾಡನ್ನ ಆಳಿದವರು ಹೆಂಗಿದ್ದಾರೆ, ಕನ್ನಡ ರಾಜ್ಯವನ್ನ ಆಳಿದವರು ಹೆಂಗಿದ್ದಾರೆ, ಕರ್ನಾಟಕ ರಾಜ್ಯದಲ್ಲಿರುವಂತಹ ಈ ಸೊಬಗು ಬಹುಶಃ ಬೇರೆ ಎಲ್ಲಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಭಾಷೆಗಳ ಬಗ್ಗೆ ಉಲ್ಲೇಖ ಮಾಡ್ತಾರೆ, ಅಲ್ಲಿರುವಂತಹ ಸಾಹಿತ್ಯದ ಬಗ್ಗೆ ಉಲ್ಲೇಖ ಮಾಡ್ತಾರೆ, ಅದ್ರ ಜೊತೆಯಲ್ಲಿ ಅವರು ಬರೆದಿರುವಂತಹ ಸಾಲುಗಳಲ್ಲಿ ಇಡೀ ಸಾಮ್ರಾಜ್ಯವನ್ನ ಕಟ್ಟಿಕೊಡ್ತಾರೆ. ಒಮ್ಮೆ ಹೆಂಗಿದೆ ಅಂತಂದ್ರೆ ಜನಪದ ಸಾಹಿತ್ಯದಲ್ಲಿ ಬಂದ್ರೆ ಇನ್ನೊಮ್ಮೆ ಹಳೆಗನ್ನಡ ರೂಪ ಪಡೆದುಕೊಂಡಂಗಾಗುತ್ತೆ. ಮತ್ತೊಮ್ಮೆ ಓದ್ತಾ ಓದ್ತಾ ನಮ್ಗನ್ಸುತ್ತೆ ಇದು ಕೇವಲ ಏನಪ್ಪಾ ಅಂತಂದ್ರೆ ಒಂದು ಕೃತಿ ಅಲ್ಲ, ಇದು ಒಂದು ಅದ್ಭುತವಾಗಿರುವಂತ ಒಂದು ವಿಮರ್ಶೆ ಅನ್ನೋ ಲೆಕ್ಕದಲ್ಲಿ ಬಂದ್ಬಿಡುತ್ತೆ. ಸೊ ಹೊಯ್ಸಳರಾಗಿರ್ಲಿ, ಅವರ ಶಿಲ್ಪಕಲೆ ಬಗ್ಗೆ ಉಲ್ಲೇಖ ಮಾಡ್ತಾರೆ. ಹೀಗೆ ಹೋಗ್ತಾ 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 ನಮಗೆ ಹೆಂಗಾಗುತ್ತೆ ಅಂತಂದ್ರೆ ವಿಜಯನಗರದ ಅರಸರ ಕಾಲದಲ್ಲಿ ಬರುವಂತಹ ಕೆಲವೊಂದಿಷ್ಟು ತೆನಾಲಿ ರಾಮಕೃಷ್ಣನಾದಿಯಾಗಿ ಬಹಳಷ್ಟು ಜನರನ್ನ ಇವರು ಪರಿಚಯ ಮಾಡಿಕೊಡ್ತಾರೆ. ಆ ಪರಿಚಯ ಮಾಡಿಕೊಡುವಂತ ಪರಿ ಇದೆಯಲ್ಲ, ನಿಜಕ್ಕೂ ಅದ್ಭುತವಾಗಿರುವಂತದ್ದು. ನಾನು ಜಾಸ್ತಿ ಇದ್ರ ಬಗ್ಗೆ ಹೇಳಕ್ ಹೋಗಲ್ಲ, ಯಾಕಂದ್ರೆ ಎಲ್ಲವನ್ನು ನಾನು ಹೇಳದ ಮೇಲೆ ಇನ್ನು ಓದುವುದಕ್ಕೆ ಇನ್ನೇನಿದೆ ಅನ್ನುವಂಥ ಮಟ್ಟಕ್ಕೆ ಬರೋದು ಬೇಡ. 17 ದೃಶ್ಯಗಳನ್ನು ಒಳಗೊಂಡಿರುವಂತಹ ಈ ಪುಸ್ತಕ ವಿವಿಡ್ಲಿಪಿ ಪಬ್ಲಿಕೇಶನ್ ನಲ್ಲಿ ಮೂಡಿ ಬಂದಿದೆ. ಬೆಲೆ ಬಗ್ಗೆ ನಾನು ಮಾತಾಡಲ್ಲ, ಯಾಕಂತಂದ್ರೆ ಕೆಲವೊಂದು ಸಂದರ್ಭಗಳಲ್ಲಿ ಬೆಲೆ ಕಟ್ಟಲಾಗದ ವಸ್ತು ಯಾವ್ದಾದ್ರು ಇದೆಯಾ ಅಂತ ಕೇಳಿದಾಗ ನಾನು ಹೇಳ್ತೀನಿ, ಪುಸ್ತಕ ಪುಸ್ತಕದಿಂದ ಬರುವಂತ ಜ್ಞಾನ ಬೆಲೆ ಕಟ್ಟಲಾಗದು. ಎಷ್ಟೇ ಇರ್ಲಿ ಈ ಪುಸ್ತಕವನ್ನು ತರಿಸ್ಕೊಂಡು ಓದ್ಬೇಕು. ಓದಿದ್ರೆ ನಿಮಗೆ ಒಂದು ಹೊಸತನವನ್ನ ಕಟ್ಟಿಕೊಟ್ಟಂತ ಅನುಭವ ಆಗುತ್ತೆ. ಸೊ ಸತ್ಯೆಷ ಎನ್. ಬೆಳ್ಳೂರವರಿಗೆ ನಾನು ಈ ಒಂದು ವಿಡಿಯೋ ಮೂಲಕ ಕೇಳ್ಕೊಳ್ಳೋದಿಷ್ಟೇ, ಸರ್, ಇಂಥ ಅದ್ಭುತವಾದಂಥ ಕೃತಿಯನ್ನು ಕೊಟ್ಟಿರುವಂತ ತಮಗೆ ಎಲ್ಲ ಓದುಗ ಪ್ರಭುಗಳ ಪರವಾಗಿ ಅನಂತ ಕೋಟಿ ನಮನಗಳನ್ನ ಸಲ್ಲಿಸ್ತೀನಿ. ಅದೇ ರೀತಿ ಇಂಥ ಹತ್ತಾರು ಕೃತಿಗಳು, ನೂರಾರು ಕೃತಿಗಳು ನಿಮ್ಮಿಂದ ರಚನೆಯಾಗಿ ಕನ್ನಡ ಸಾರಸ್ವತ ಲೋಕ ಶ್ರೀಮಂತವಾಗ್ಲಿ ಅಂತ ಕೇಳ್ಕೊಂತೀನಿ. ಅದೇ ರೀತಿ ವಿವಿಡ್ಲಿಪಿ ಪಬ್ಲಿಕೇಶನ್ ಅವರಿಗೆ ಕೇಳ್ಕೊಳ್ಳೋದು ಅಷ್ಟೇ, ಒಳ್ಳೊಳ್ಳೆ ಪುಸ್ತಕಗಳನ್ನ ಪಬ್ಲಿಷ್ ಮಾಡ್ತಾ ಇದ್ದೀರಾ, ಇನ್ನೂ ಹೆಚ್ಚಿನ ಪುಸ್ತಕಗಳನ್ನ ಪಬ್ಲಿಷ್ ಮಾಡಿ ಅದರ ಜೊತೆಯಲ್ಲಿ ಹೆಚ್ಚಿನ ಬರಹಗಾರರಿಗೆ ಪ್ರೋತ್ಸಾಹ ನೀಡಿ ಹೊಸ ಬರಹಗಾರರು ಕನ್ನಡ ಸಾರಸ್ವತ ಲೋಕಕ್ಕೆ ಕೊಡುಗೆ ಕೊಡುವಂತೆ ಮಾಡಿ ಅಂತ ಹೇಳ್ತಾ, ಆತ್ಮೀಯ ನೋಡುಗರೆ, ದಯವಿಟ್ಟು ಹೇಳ್ತಾ ಇದ್ದೀನಿ, ಈ ಪುಸ್ತಕವನ್ನ ತರಿಸ್ಕೊಳ್ಳಿ. ಪುಸ್ತಕದ ಮಾಹಿತಿ ಮತ್ತು ಪುಸ್ತಕದ ವಿಳಾಸ, ಅದರ ಜೊತೆಯಲ್ಲಿ ನಿಮಗೆ ಈ ಒಂದು ಕೃತಿ ಬೇಕಾಗಿದ್ದಲ್ಲಿ ಎಲ್ಲಿಗೆ ಸಂಪರ್ಕಿಸಬೇಕು ಅನ್ನುವಂಥ ಸಂಖ್ಯೆಯನ್ನು ಕೂಡ ನಾನು ಕೆಳಗಡೆ ನಮೂದಿಸಿರ್ತೀನಿ. ದಯವಿಟ್ಟು ಕರೆ ಮಾಡಿ ನಿಮಗೆ ಬೇಕಾದಂಥ ಪುಸ್ತಕವನ್ನು ತರಿಸಿಕೊಂಡು ಓದಿ ಅಂತ ಹೇಳ್ತಾ, ಇದು ಕನ್ನಡೋತ್ಸವ. ನವೆಂಬರ್ ತಿಂಗಳಲ್ಲಿ ನಾವು ನವೆಂಬರ್ ಕನ್ನಡಿಗರೇ ಬಹಳಷ್ಟು ಜನ ಇದ್ದೀವಿ. ಆದ್ರೆ ನಾನು ನವೆಂಬರ್ ಕನ್ನಡಿಗ ಅಂತ ಹೇಳ್ಕೊಳ್ಳಲ್ಲ, ನಾನು ನಿಜವಾದ ಕನ್ನಡಿಗ ಅಂತ ಅಭಿಮಾನ ಪಡ್ತೀನಿ. ಯಾಕಂತಂದ್ರೆ ಇಷ್ಟು ಶುದ್ಧವಾದಂಥ ಕನ್ನಡವನ್ನ ಮಾತನಾಡುತ್ತಾ ನನ್ನ ಹೃದಯ ತುಂಬಿ ಬರುವುದಕ್ಕೆ ಕಾರಣ ಆಗಿದ್ದು ಕನ್ನಡ ಸಾಹಿತ್ಯ. ಆ ಸಾಹಿತ್ಯವನ್ನು ಓದ್ತಾ ಓದ್ತಾ ನಾನು ಈ ನವೆಂಬರ್ ಅನ್ನ ಬಹಳ ಖುಷಿಯಿಂದ ಕಳೆದಿದ್ದೀನಿ, ಮುಂದೆನೂ ಕಳೀತಾ ಇರ್ತೀನಿ. ಈ ನವೆಂಬರ್ ತಿಂಗಳಲ್ಲಿ ನಾನು ಪ್ರಾರಂಭಿಸಿದಂತ ಈ ಪುಸ್ತಕ ಸರಣಿಯಲ್ಲಿ ಈ ಕನ್ನಡೋತ್ಸವ ಒಂದು ಅತ್ಯುತ್ತಮವಾಗಿರುವಂತಹ ಕೃತಿಯಾಗಿ ಹೊರಹೊಮ್ಮತ್ತೆ. ದಯವಿಟ್ಟು ಈ ಪುಸ್ತಕವನ್ನು ತರಿಸಿಕೊಂಡು ಓದಿ ಅಂತ ಹೇಳ್ತಾ ಮುಂದಿನ ಪುಸ್ತಕದೊಂದಿಗೆ ಮತ್ತೆ ನಿಮ್ಮೆದುರಿಗೆ ಬರ್ತೀನಿ. ಅಲ್ಲಿವರೆಗೂ ಕನ್ನಡೋತ್ಸವದಲ್ಲಿ ನಾವು ನೀವು ಪಾಲ್ಗೊಳ್ತಾ ಓದಿ, ಅದಾದ ನಂತರ ನೇರವಾಗಿ ನೀವು ಲೇಖಕರೊಂದಿಗೆ ಮಾತಾಡಿ ಅಂತ ಹೇಳ್ತಾ ತಮಗೆಲ್ಲ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕರಿಸ್ತಾ ಮುಂದಿನ ಪುಸ್ತಕದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಸರ್ವೇ ಜನ ಸುಖಿನೋ ಭವಂತು.